ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಉತ್ತರ ಪ್ರದೇಶದ ಸ್ವಯಂ ಘೋಷಿತ ದೇವಮಾನವ ಚಂಗೂರ್ ಬಾಬಾ ಲವ್ ಜಿಹಾದ್ ನಡೆಸಲು 1000 ಮುಸ್ಲಿಂ ಯುವಕರನ್ನ ನೇಮಿಸಿದ ಎಂಬ ವಿಷಯ ಈಗ ಬೆಳಕಿಗೆ ಬಂದಿದೆ.
ಏ ಬೇವರ್ಸಿ, ಏ ಪರದೇಸಿ, ಬಿಗ್ನಾಸಿ.
ಹಿಂದೂ ಧರ್ಮದ ಬಡವರು, ವಿಧವೆಯರು, ದುರ್ಬಲರನ್ನೇ ಆತ ಟಾರ್ಗೆಟ್ ಮಾಡಿದ್ದ ಅಂತ ಕೂಡ ಗೊತ್ತಾಗಿದೆ.
ನೇಪಾಳದ ಕಠ್ಮಂಡು ಕೂಡ ಹೋಗಿದ್ನಂತೆ. 500 ಕೋಟಿ ವ್ಯವಹಾರ ಇವನದ್ದು ಏನಿದ್ರು. ಇವನು ದೊಡ್ಡ ಮನುಷ್ಯ. ಇದ್ರ ಬಗ್ಗೆ ಈ ದೇಶದಲ್ಲಿರುವ ಬಹುತೇಕ ರಾಜಕೀಯ ಪಕ್ಷಗಳು ಇವತ್ತು ಮಾತೇ ಆಡ್ತಿಲ್ಲಪ್ಪ. ಒಬ್ಬರದ್ದು ಉಸಿರಿಲ್ಲ.
ಇಂಥ ಒಂದು ಸುದ್ದಿ ಇದೆ ಅನ್ನೋದು ಇಲ್ವೇನೋ ಗೊತ್ತಿಲ್ಲ ಅವ್ರು.
ಗೊತ್ತೇ ಇಲ್ಲ ನಮಗೇನುವೆ ಅಂತ. ಅದ್ಯಾವುದೋ ಗನಂದಾರಿ ವರ್ಲ್ಡ್ ಫೇಮಸ್ಸು ಮಾರ್ಸು ಮೂನಲ್ಲಿ ಈಗಲೇ ರಿಜಿಸ್ಟರ್ ಮಾಡ್ಕೊಂಡಿರೋ ಸಮಾಜವಾದಿ ಪಾರ್ಟಿ ಅಂತ ಒಂದು ಪಾರ್ಟಿ ಇದೆ. ಅದ್ರಲ್ಲಿ ಕೆಲವು ಲೀಡರ್ಗಳಿದ್ದಾರೆ.
ಅವ್ರ ಕೆಲಸ
ಅವ್ರುಗಳಿಗೆ ಇರುವೆ ಅಪ್ಪಿ ತಪ್ಪಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಬಿಟ್ರು ಮಾತಾಡ್ತಾ ಇರ್ಬೇಕಾರೆ ಏನು ಬುರುಡೆ ಬಿಟ್ಕೊಂಡು ತಿರ್ಗಾಡ್ತಾರೆ. ಒಬ್ಬಂದು ಉಸಿರಿಲ್ಲ. ಬಿಹಾರ ಉಸಿರಿಲ್ಲ, ರಾಹುಲ್ ಗಾಂಧಿ ಉಸಿರಿಲ್ಲ, ಯಾರ್ದು ಉಸಿರಿಲ್ಲ ನೋಡಿ.
ಹೌದು,
I just want to ask ಎಲ್ಲರಿಗೂ ಒಂದೇ ಒಂದು ಪ್ರಶ್ನೆ, ರಿವರ್ಸ್ ಆಗಿದ್ದಿದ್ರೆ ಇದು ಏನಾಗ್ತಿತ್ತು ಇವತ್ತು ದೇಶದಲ್ಲಿ ಲೆಕ್ಕ ಹಾಕ್ಕೊಳ್ಳಿ ಯಾರು.
ಎಲ್ಲರೂ ಬೊಬ್ಬೆ ಹೊಡೆಯೋರು.
ಹಾಂ, ಹೈ ಡೋಂಗಿ ಸೆಕ್ಯುಲರ್ಗಳನ್ನು ತೊಗೊಂಬಂದು
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಹಾಂ ಮತಾಂತರ ಮಾಡ್ತಿದ್ದು ಅದು ಸರಿ, ಕರೆಕ್ಟ್. ಪಾಕ್ ISI ಜೊತೆಗೆ ಹೊರಟಿದ್ನಂತೆ ಬೇರೆ. ಆಯ್ ಇಂಥವನ್ನೆಲ್ಲ ಬಿಡ್ತೀರಲ್ರಿ, ಸಾಕಬೇಕಾ ಇವುಗಳನ್ನೆಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.